ಭಾರತ ಮುಂದುವರಿಯುತ್ತಿರುವ ದೇಶ ಎಂದು ಇಪ್ಪತ್ತು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೀವಿ. ಭಾರತ ಯಾವಾಗ ಮುಂದುವರೆದ ದೇಶವಾಗುತ್ತದೆ? ನಮ್ಮ ಪರ್ಯಾಯ ದ್ವೀಪದಲ್ಲಿರುವ ನಾವು ಸಮಾನತೆಯಿಂದ ಇದೀವಾ? ಭಾರತ ಮುಂದುವರೆದ ರಾಷ್ಟ್ರ ಅಂತ ಕರೆಯೋಕೆ ನಾವು ಏನು ಮಾಡಬೇಕು? ನಮ್ಮ ರಾಷ್ಟ್ರ ಮುಂದುವರೆದ ರಾಷ್ಟ್ರ ಮಾಡಬೇಕಾದ ಕೆಲಸವನ್ನು ನಾವು ಮಾಡ್ತಾ ಇದೀವಾ? ನನ್ನ ಪ್ರಕಾರ ಚಾನ್ಸೇ ಇಲ್ಲ. ನಮ್ಮ ದೇಶ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ದೇಶ. ಅದಕ್ಕೆ ಸಂಪನ್ಮೂಲಗಳ ಶಕ್ತಿಯಾಗಿರುವ ಭೂಮಿ, ನೀರು ಗಳಿಗೆ ನಮ್ಮ ಭಾರತೀಯ ಮಾತೆ ಮತ್ತು ಕನ್ನಡಾಂಬೆಗೆ ಹೆಣ್ಣು ಮಕ್ಕಳ ಹೆಸರುಗಳನ್ನು ನೀಡುತ್ತೇವೆ. ಆದರೆ ನಮ್ಮ ದೇಶದಲ್ಲಿ ದಿನಕ್ಕೆ ಒಂದು ರೇಪ್ ಆಗ್ತಾ ಇದೆ. ಗಂಗಾ ಮಾತೆಯ ಸಲುವಾಗಿ ಸಾಯುತ್ತಿದ್ದೇವೆ. ನಮ್ಮ ಭಾರತ ಆರ್ಯ ಸಂಸ್ಕೃತಿ, ಅದಕ್ಕೆ ಹಾಲಿನಲ್ಲಿ ನೀರು ಕಲಬೆರಕೆ ಮಾಡುತ್ತೇವೆ, ಪೆಟ್ರೋಲಿನಲ್ಲಿ ಸೀಮೆಎಣ್ಣೆ ಕಲಬೆರಕೆ ಮಾಡುತ್ತೇವೆ, ಅದಕ್ಕೆ ಇನ್ನೊಬ್ಬರ ಭೂ ಮಾಲೀಕತ್ವವನ್ನು ಕಸಿದುಕೊಳ್ಳುತ್ತೇವೆ, ಅದಕ್ಕೆ ತಾನೇ ಇನ್ನೊಬ್ಬರ ತಲೆ ಒಡೆದು ಹಣ ಗಳಿಸುತ್ತಿದ್ದೇವೆ. ಗ್ರಾಮ ಪಂಚಾಯತಿ ಸದಸ್ಯ ಫೇಕ್ ಬಿಲ್ ಸಬ್ಮಿಟ್ ಮಾಡಿ ಹಣ ಗಳಿಸುತ್ತಿದ್ದಾನೆ. ನಮ್ಮನ್ನು ಕಾಯೋ ಸೈನಿಕರು ಸಹ ನಮ್ಮ ಸಲುವಾಗಿ ಪ್ರಾಣ ಬಿಟ್ಟಿದ್ದಾರೆ. ಅವರಿಗೋಸ್ಕರ ಇಂಥ ಕೆಲಸವನ್ನು ನಾವು ಮಾಡೋದನ್ನು ಬಿಡೋಣ. ನಾವು ನಮ್ಮ ಪ್ರಾಣನೇ ಕೊಟ್ಟು ದೇಶಭಕ್ತಿ ತೋರಿಸೋದು ಬೇಡ. ಎಲ್ಲೆಂದರಲ್ಲಿ ಉಚ್ಚಿ ಹೊಯ್ಯೋದನ್ನು ನಿಲ್ಲಿಸೋಣ. ಕಸವನ್ನು ಕಸದ ಬುಟ್ಟಿಗೆ ಹಾಕೋಣ. ಅದು ಕೂಡ ಒಂದು ದೇಶಭಕ್ತಿನೇ. ನಾವು ಆರನೇ ಶತಮಾನದಲ್ಲಿ ಜಾತಿ ಜಾತಿ ಎಂದು ಹೋರಾಡಿ ಮೇಲ್ಜಾತಿಯವರು ಕೆಳ ಜಾತಿಯವರನ್ನು ತುಳಿದಿದ್ದು ನೋಡಿದ್ದೇವೆ. ಆವಾಗ ಹನ್ನೆರಡನೇ ಶತಮಾನದಲ್ಲಿ ಬಂದ ಬಸವಣ್ಣನವರು, ಅಲ್ಲಮಪ್ರಭುವರು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ಶಿಶುನಾಳ ಶರೀಫರವರು ಜಾತಿ ಜಾತಿ ವಿರುದ್ಧ ಹೋರಾಡಿ ಎಲ್ಲ ಸಮಾನತೆಯನ್ನು ಮಾಡಿದರು. ಆವಾಗ ನಾವು ಭಾರತೀಯರು ಎಂದು ಬದಲಾದೆವು ಈ ಮಹಾನ್ ನಾಯಕರಿಂದ. ಇತ್ತೀಚಿನ ದಿನಗಳಲ್ಲಂತೂ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಎಂಬ ಜಗಳ ತುಂಬಾ ಆಗ್ತಾ ಇದೆ. ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಸರಿಯಿಲ್ಲ, ಮುಸ್ಲಿಂ ಧರ್ಮ ಹಿಂದೂ ಧರ್ಮ ಸರಿಯಿಲ್ಲ ಅಂತ ಜಗಳವಾಡಿ ನಾವು ರಾಜಕೀಯದಲ್ಲಿ ಸಾಯುತ್ತಿದ್ದೇವೆ. ಇದರ ಬೇಳೆಯನ್ನು ಬೇಯಿಸಿಕೊಳ್ಳಲು ರಾಜಕೀಯ ಪಕ್ಷಗಳು ಸಹ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಎಂಬ ಬಾಣಗಳನ್ನು ಬಿಡುತ್ತಿವೆ. ಹಿಂದೂ ರಾಷ್ಟ್ರವಾಗಬೇಕು ಎನ್ನುವ ಹಿಂದೂ ಧರ್ಮ ಮುಂದೆ ಹಿಂದೂ ರಾಷ್ಟ್ರವಾದರೂ ಸಹ ಹಿಂದೂ ಧರ್ಮದಲ್ಲಿರುವ ಜಾತಿಗಳಲ್ಲಿ ಜಗಳವಾಡುವುದಂತೂ ಖಚಿತ. ರಾಜಕೀಯ ವ್ಯಕ್ತಿಗಳು ತಮ್ಮ ಮಕ್ಕಳನ್ನು ದುಬೈಗೆ ಓದಲು ಕಳಿಸುತ್ತಾರೆ. ತಮ್ಮ ಮಕ್ಕಳನ್ನು ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಕೊಡುತ್ತಾರೆ. ಆದರೆ ಬಡ ಮಕ್ಕಳಿಗೆ ಹಿಂದೂ ಮುಸ್ಲಿಂ ಎಂಬ ಕೆಟ್ಟ ಬೀಜವನ್ನು ಬಿತ್ತುತ್ತಿದ್ದಾರೆ. ಪ್ರಭು ಅಯೋಧ್ಯೆಯಾಧಿಪತಿ ಶ್ರೀರಾಮಚಂದ್ರ ಹುಟ್ಟಿದ ಹಿಂದೂ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಆದರೆ ಇವಾಗ ರಾಜಕೀಯ ಹಿಂದೂ ಧರ್ಮವಾಗುತ್ತಿದೆ. ನಮಗೆ ಜಾತಿ ಜಾತಿ ಎನ್ನುವುದು ಎಷ್ಟರ ಮಟ್ಟಿಗೆ ಆಕ್ರಮಿಸಿಕೊಂಡಿದೆ ಎಂದರೆ, ಒಂದು ಕ್ಷೇತ್ರದ ಅಭ್ಯರ್ಥಿಯು ತನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡಿರಲಿ ಬಿಟ್ಟಿರಲಿ ಅದು ನಮಗೆ ಮುಖ್ಯವಲ್ಲ. ಅವನು ನಮ್ಮ ಜಾತಿಯವನು, ನಮ್ಮ ಮತ ಅವನಿಗೆ ಎಂಬುದು ಖಚಿತವಾಗಿಬಿಟ್ಟಿದೆ.
ಶಿಶುನಾಳ ಶರೀಫರಿಗೆ ಮತ್ತು ಗುರು ಗೋವಿಂದ ಭಟ್ಟರಿಗೆ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇದ್ದರೆ ನಮಗೆ ಶಿಶುನಾಳ ಶರೀಫರು ದೊರಕುತ್ತಿರಲಿಲ್ಲ. ಇದಿಷ್ಟು ನನಗೆ ತಿಳಿದಿರುವ ಮಾಹಿತಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ.